ಅರೆ ಅರೆ ತಮ್ಮ, ಓಂ ಶಾಂತಿ. ಅಂತರ್ಮುಖಿಗಳಾಗಿ ವಿಚಾರ ಸಾಗರ ಮಂಥನ ಮಾಡಿ, ಆಗ ಖುಷಿ ಮತ್ತು ನಶೆ ಇರುವುದು. ನೀವು ತಂದೆಯ ಸಮಾನ ಶಿಕ್ಷಕರಾಗಿ ಬಿಡುತ್ತೀರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಸಮಯ ಸಿಕ್ಕಾಗ ಮಾತನಾಡೋರಿಗಿಂತ ಸಮಯವನ್ನು ಕೊಟ್ಟು ಮಾತನಾಡೋರನ್ನ ನಂಬು.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಯಾವಾಗ ಅನ್ಯರ ಕಲ್ಯಾಣ ಮಾಡಿ ಎಲ್ಲರನ್ನೂ ಖುಷಿಪಡಿಸುತ್ತೀರೋ ಆಗ ಸ್ಥಿರವಾಗಿರಲು ಸಾಧ್ಯ. ದಯಾಹೃದಯಿಗಳಾಗಿ ಆಗ ಖುಷಿ ಇರುತ್ತೆ. ಯಾರು ದಯಾಹೃದಯಿ ಆಗುತ್ತಾರೋ ಆಗ ಅವರ ಬುದ್ಧಿಯಲ್ಲಿರುತ್ತೆ, ಓಹೋ, ನಮಗೆ ಸರ್ವ ಆತ್ಮಗಳ ತಂದೆಯು ಓದಿಸುತ್ತಿದ್ದಾರೆ, ಪಾವನರನ್ನಾಗಿ ಮಾಡುತ್ತಿದ್ದಾರೆ, ನಾವು ವಿಶ್ವದ ಮಹಾರಾಜರಾಗುತ್ತಿದ್ದೇವೆ. ಇಂತಹ ಖುಷಿಯನ್ನ ಅವರು ದಾನವನ್ನ ಮಾಡುತ್ತಾ ಇರುತ್ತಾರೆ. ಓಂ ಶಾಂತಿ. ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳನ್ನ ಕೇಳುತ್ತಾರೆ, ಮಕ್ಕಳೇ, ಈ ಓಂ ಶಾಂತಿ ಎಂದು ಯಾರು ಹೇಳಿದರು? ಶಿವ ತಂದೆ. ಹೌದು, ಶಿವ ತಂದೆಯು ಹೇಳಿದರು. ಯಾಕೆ ಅಂದರೆ ಮಕ್ಕಳಿಗೂ ಸಹ ಇದು ತಿಳಿದಿದೆ, ಇವರು ಎಲ್ಲ ಆತ್ಮಗಳ ತಂದೆಯಾಗಿದ್ದಾರೆ.
ಈ ಮನುಷ್ಯ ಸೃಷ್ಟಿರೂಪಿ ವೃಕ್ಷದ ಜ್ಞಾನವನ್ನು ನಿಮಗೆ ತಿಳಿಸುತ್ತೇನೆ. ಈ ಜ್ಞಾನವನ್ನು ಬೀಜದಿಂದ ತಂದೆಯ ವಿನಃ ಯಾರು ಕೊಡುತ್ತಾರೆ? ಅವರು ವೃಕ್ಷವನ್ನು ರಚಿಸಿದರು ಎಂದು ಹೇಳುವುದಿಲ್ಲ. ಮಕ್ಕಳೇ, ಇದಂತೂ ಅನಾದಿಯಾಗಿದೆ. ಇಲ್ಲವೆಂದರೆ ವೃಕ್ಷವು ಯಾವಾಗ ಹೇಗೆ ರಚನೆಯಾಯಿತು? ನಾನು ತಿಥಿ ತಾರೀಕು ಎಲ್ಲವನ್ನೂ ತಿಳಿಸುತ್ತಿದ್ದೆನು. ಆದರೆ ಇದಂತೂ ಅನಾದಿ ರಚನೆಯಾಗಿದೆ. ತಂದೆಯನ್ನು ಜ್ಞಾನಸಾಗರನೆಂದು ಹೇಳಲಾಗುತ್ತದೆ. ತಿಳಿದು ತಿಳಿಸುವವರು ಅಂದರೆ ವೃಕ್ಷದ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿದಿದ್ದಾರೆ. ತಂದೆಯೇ ಮನುಷ್ಯ ಸೃಷ್ಟಿಯ ಬೀಜರೂಪನಾಗಿದ್ದಾರೆ, ಜ್ಞಾನದ ಸಾಗರನಾಗಿದ್ದಾರೆ. ಅವರಲ್ಲಿಯೇ ಎಲ್ಲ ಜ್ಞಾನವಿದೆ. ಅವರೇ ಬಂದು ಮಕ್ಕಳಿಗೆ ಓದಿಸುತ್ತಾರೆ. ಎಲ್ಲ ಮನುಷ್ಯರು ಕೇಳುತ್ತಿರುತ್ತಾರೆ, ಶಾಂತಿಯು ಹೇಗೆ ಸ್ಥಾಪನೆಯಾಗುತ್ತದೆ? ನೀವೀಗ ಹೇಳುತ್ತೀರಿ, ಶಾಂತಿಯಂತೂ ಜ್ಞಾನ ಸಾಗರನೇ ಸ್ಥಾಪನೆ ಮಾಡುತ್ತಾರೆ. ಅವರು ಶಾಂತಿ, ಸುಖ ಮತ್ತು ಜ್ಞಾನದ ಸಾಗರನಾಗಿದ್ದಾರೆ. ಯಾವ ಜ್ಞಾನವಿದೆ? ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವಿದೆ. ಶಾಸ್ತ್ರಗಳನ್ನು ಸಹ ಜ್ಞಾನವೆಂದು ಮನುಷ್ಯರು ತಿಳಿತಾರಂತೆ ತಮ್ಮ. ಎಲ್ಲ ನಮ್ಮವರು ಎನ್ನುವುದು ಭ್ರಮೆ. ನಾನು ನಂದು ಅನ್ನುವುದು ಸ್ವಾರ್ಥ. ಅವರು ನನ್ನವರು ಎಂಬುದು ಶುದ್ಧ ಸುಳ್ಳು. ನಿನಗಾಗಿ ನೀನು ಎಂಬುದಷ್ಟೇ ಸತ್ಯ. ಯಾರಿಂದಲೂ ಏನನ್ನೂ ಬಯಸೆ ಬಯಸದೇ ಇರುವುದೇ ಸೌಖ್ಯ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಮಕ್ಕಳೇ, ನೀವೇ ದೇವತೆಗಳಾಗಿದ್ದೀರಿ, ನಾನು ಎಲ್ಲ ಆತ್ಮಗಳ ತಂದೆ ನಿಮಗೆ ಓದಿಸುತ್ತೇನೆ ಎಂಬ ಮಾತನ್ನ ಯಾರೂ ಹೇಳೋದಿಲ್ಲ. ಇದು ಎಷ್ಟು ದೊಡ್ಡ ಬೇಹದ್ದಿನ ನಾಟಕವಾಗಿದೆ. ಅವರು ಲಕ್ಷಾಂತರ ವರ್ಷಗಳೆಂದು ಹೇಳಿಬಿಡುತ್ತಾರೆ, ಆದರೆ ಇದು ಐದು ಸಾವಿರ ವರ್ಷಗಳ ಆಟವಾಗಿದೆ.
ಎಂದು ನೀವು ಹೇಳುತ್ತೀರಿ. ಈಗ ನಿಮಗೆ ಗೊತ್ತಿದೆ, ಶಾಂತಿ ಎರಡು ಪ್ರಕಾರದ್ದಾಗಿದೆ. ಒಂದು ಶಾಂತಿಧಾಮದ ಶಾಂತಿ, ಇನ್ನೊಂದು ಸುಖಧಾಮದ ಶಾಂತಿ. ಎಲ್ಲ ಆತ್ಮಗಳ ತಂದೆಯು ನಿಮಗೆ ಓದಿಸುತ್ತಿದ್ದಾರೆ ಎಂದು ನೀವು ಮಕ್ಕಳು ಬುದ್ಧಿಯಲ್ಲಿದೆ. ಇದು ಯಾವುದೇ ಶಾಸ್ತ್ರಗಳಲ್ಲಿಲ್ಲ. ಬೇಹದ್ದಿನ ತಂದೆಯಾಗಿದ್ದಾರೆ ಅಲ್ಲವೇ? ಎಲ್ಲ ಧರ್ಮದವರು ಅವರಿಗೆ ಅಲ್ಲ, ಗಾಡ್ ಫಾದರ್ ಇತ್ಯಾದಿಯಾಗಿ ಕರೆಯುತ್ತಾರೆ. ಅವರ ವಿದ್ಯೆಯೂ ಸಹ ಅವಶ್ಯವಾಗಿ ಇಷ್ಟು ಶ್ರೇಷ್ಠವಾಗಿ ಇರುತ್ತದೆ ಅಲ್ಲವೇ? ಇದು ಇಡೀ ದಿನ ಬುದ್ಧಿಯಲ್ಲಿರಬೇಕು. ತಂದೆಯು ತಿಳಿಸ್ತಾರೆ, ನಾವು ನಿಮಗೆ ಹೊಸ ಮಾತುಗಳನ್ನು ತಿಳಿಸುತ್ತೇನೆ, ಹೊಸ ಪದ್ಧತಿಯಿಂದ ಓದಿಸುತ್ತೇನೆ, ನೀವು ಮತ್ತೆ ಅನ್ಯರಿಗೆ ಓದಿಸುತ್ತೀರಿ. ಭಕ್ತಿ ಮಾರ್ಗದಲ್ಲಿ ದೇವಿಯರಿಗೂ ಬಹಳ ಮಹಿಮೆ ಇದೆ.
ತಂದೆ ಹೇಳ್ತಾರೆ, ನಾನು ಇವರ ಅನೇಕ ಜನ್ಮಗಳ ಅಂತಿಮ ಜನ್ಮದಲ್ಲಿಯೂ ಅಂತಿಮದಲ್ಲಿ ಇವರಲ್ಲಿ ಪ್ರವೇಶ ಮಾಡಿ ನಮಗೆ ಓದಿಸುತ್ತೇನೆ. ಕಲ್ಪ ಕಲ್ಪವೂ ನಾನು ಅನೇಕ ಬಾರಿ ಈ ಭಾರತದಲ್ಲಿ ಬಂದಿರುತ್ತೇನೆ. ಬೇಹದ್ದಿನ ತಂದೆಯು ನಮಗೆ ಓದಿಸುತ್ತಾರೆ. ಅವರಿಗೆ ಭಕ್ತಿ ಮಾರ್ಗದಲ್ಲಿ ಇಷ್ಟೊಂದು ಹೆಸರುಗಳಿವೆ. ಕೆಲವರು ಪರಮಾತ್ಮ, ರಾಮ, ಪ್ರಭು, ಅಲ್ಲ, ಗಾಡ್ ಎಂದು ಹೇಳುತ್ತಾರೆ. ಒಬ್ಬರೇ ಶಿಕ್ಷಕನಿಗೆ ಎಷ್ಟೊಂದು ಹೆಸರುಗಳನ್ನಿಟ್ಟಿದ್ದಾರೆ. ಶಿಕ್ಷಕರಿಗಂತೂ ಒಂದೇ ಹೆಸರಿರುತ್ತದೆ, ಅನೇಕ ಹೆಸರುಗಳಿರುತ್ತದೆಯೇ? ಎಷ್ಟೊಂದು ಭಾಷೆಗಳಿವೆ ಅಂದಾಗ ಕೆಲವರು ಖುದಾ, ಕೆಲವರು ಗಾಡ್ ಏನನ್ನೂ ಹೇಳಿಬಿಡುತ್ತಾರೆ. ನಾನು ಮಕ್ಕಳಿಗೆ ಓದಿಸಲು ಬಂದಿದ್ದೇನೆ. ಓದಿ ಯಾವಾಗ ದೇವತೆಯಾಗುತ್ತೀರೋ ಆಗ ವಿನಾಶ ಆಗಿಬಿಡುವುದು. ಈಗಂತೂ ಹಳೆಯ ಪ್ರಪಂಚವಾಗಿದೆ, ಅದನ್ನು ಹೊಸದನ್ನಾಗಿ ಯಾರು ಮಾಡುವುದು? ಇದು ನನ್ನದೇ ಪಾತ್ರವಾಗಿದೆ. ನಾನೇ ನಾಟಕದ ವಶವಾಗಿದ್ದೇನೆ. ಅರ್ಧಕಲ್ಪ ಹಿಡಿಸುತ್ತದೆ. ಈಗ ಮತ್ತೆ ತಂದೆಯೂ ಬಂದಿದ್ದಾರೆ. ನಮಗೆ ಓದಿಸುವವರೂ ಸಹ ಅವರೇ ಆಗಿದ್ದಾರೆ. ಶಾಂತಿ ಸ್ಥಾಪನೆ ಮಾಡುವವರು ಆಗಿದ್ದಾರೆ. ಯಾವಾಗ ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತೋ ಆಗ ಶಾಂತಿ ಇತ್ತು. ಇಲ್ಲಿ ಅಶಾಂತಿ ಇದೆ. ಹಿಡಿದು ನಡೆಸುವ ಕೈಗಳು, ಪ್ರೀತಿಯಿಂದ ಆಲಿಸುವ ಕಿವಿಗಳು, ಜೊತೆಗೆ ಅರ್ಥ ಮಾಡಿಕೊಳ್ಳುವ ಹೃದಯ ನಮ್ಮೊಂದಿದ್ದಾಗ ಇನ್ಯಾವ ಭಾಗ್ಯ ಬೇಕಿಲ್ಲ.
ಅಣ್ಣ, ಬಾಬಾ ಹೇಳ್ತಾರೆ, ಪರಮಾತ್ಮನು ನಾಮ ರೂಪದಿಂದ ಭಿನ್ನವಾಗಿದ್ದಾರೆ, ಕಲ್ಲು ಮುಳ್ಳಿನಲ್ಲಿದ್ದಾರೆ ಎಂದು ಮನುಷ್ಯರು ಹೇಳ್ತಾರೆ, ಏನನ್ನೇನೋ ಹೇಳುತ್ತಾರೆ. ದೇವಿಯರಿಗೂ ಸಹ ಎಷ್ಟೊಂದು ಭುಜಗಳನ್ನು ತೋರಿಸ್ತಾರೆ, ರಾವಣನಿಗೆ ಹತ್ತು ತಲೆಗಳನ್ನು ತೋರಿಸ್ತಾರೆ ಅಂದಾಗ ಮಕ್ಕಳಿಗೆ ಹೃದಯದಲ್ಲಿ ಬರಬೇಕು. ಎಲ್ಲ ಆತ್ಮಗಳ ತಂದೆಯು ನಮಗೆ ಓದಿಸುತ್ತಾರೆ, ಪಾವನರನ್ನಾಗಿ ಮಾಡುತ್ತಾರೆ ಅಂದ ಮೇಲೆ ಆಂತರಿಕವಾಗಿ ಎಷ್ಟೊಂದು ಖುಷಿ ಇರಬೇಕು. ನೀವು ಅನ್ಯರ ಕಲ್ಯಾಣ ಮಾಡಿ ಎಲ್ಲರನ್ನ ಖುಷಿ ಪಡಿಸುತ್ತೀರೋ, ದಯಾ ಹೃದಯಿಗಳಾಗುತ್ತೀರೋ, ಆಗ ಆ ಖುಷಿಯಲ್ಲಿರುತ್ತದೆ. ಓಹೋ, ಬಾಬಾ ನಮ್ಮನ್ನು ವಿಶ್ವದ ಮಾಲೀಕ ರಾಜರನ್ನಾಗಿ ಮಾಡುತ್ತಾರೆ. ರಾಜ, ರಾಣಿ, ಪ್ರಜೆ ಎಲ್ಲರೂ ವಿಶ್ವದ ಮಾಲೀಕರಾಗುತ್ತಾರಲ್ಲವೇ? ಅಲ್ಲಿ ಮಂತ್ರಿಗಳಿರುವುದಿಲ್ಲ. ಈಗ ರಾಜ್ಯರಿಲ್ಲದ ಕಾರಣ ಎಲ್ಲದಕ್ಕೂ ಮಂತ್ರಿಗಳೇ ಇದ್ದಾರೆ.
ಈಗಂತೂ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯವಾಗಿದೆ ಅಂದ ಮೇಲೆ ಇದು ಬುದ್ಧಿಯಲ್ಲಿ ಇರಬೇಕು. ಬೇಹದ್ದಿನ ತಂದೆಯು ನಮಗೆ ಏನನ್ನು ಓದಿಸುತ್ತಾರೆ?
ನೀವು ಶಿಕ್ಷಕರನ್ನೂ ಸಹ ಮರೆತು ಹೋಗುತ್ತೀರಿ. ನಾನು ಎಲ್ಲಿಯವರೆಗೆ ಇರುತ್ತೇನೆ? ವಿನಾಶದ ಸಮಯವೂ ಬರುತ್ತದೆ ಮತ್ತೆಲ್ಲವೂ ಈ ಜ್ಞಾನ ಯಜ್ಞದಲ್ಲಿ ಸ್ವಾಹ ಆಗಿಬಿಡುತ್ತದೆಯೋ ಅಲ್ಲಿಯವರೆಗೆ ಅಭ್ಯಾಸವು ನಡೆಯುತ್ತಿರುತ್ತದೆ. ಎಲ್ಲವನ್ನೂ ಈಗಾಗಲೇ ಓದಿಸಿದ್ದಾರೆ, ಮತ್ತೇನು ಓದಿಸುತ್ತಾರೆಂದು ನೀವು ಕೇಳುತ್ತೀರಿ. ಅದಕ್ಕೆ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಹೊಸ ಹೊಸ ವಿಚಾರಗಳು ಬರುತ್ತಿರುತ್ತವೆ, ಅದನ್ನು ಕೇಳಿ ನೀವು ಖುಷಿಯಾಗುತ್ತೀರಲ್ಲವೇ? ಅಂದ ಮೇಲೆ ಚೆನ್ನಾಗಿ ಓದಿ ಮತ್ತು ಸುಧಾಮನಂತೆ ಏನನ್ನು ವರ್ಗಾವಣೆ ಮಾಡಬೇಕೋ ಅದನ್ನು ಮಾಡುತ್ತೀರಿ. ಇದಂತೂ ದೊಡ್ಡ ವ್ಯಾಪಾರವಾಗಿದೆ. ಈ ಬಾಬಾರವರು ವ್ಯಾಪಾರದಲ್ಲಿ ಬಹಳ ವಿಶಾಲ ಹೃದಯಿಗಳಾಗಿದ್ದರು. ರೂಪಾಯಿಯಿಂದ ಒಂದು ಆಣೆಯನ್ನು ದಾನವನ್ನು ತೆಗೆಯುತ್ತಿದ್ದರು. ಬಲೆ ನಷ್ಟವಾಗುತ್ತಿತ್ತು, ಏಕೆಂದರೆ ಎಲ್ಲರಿಗಿಂತ ಮೊದಲು ನಾವೇ ಹಾಕಬೇಕಾಗುತ್ತಿತ್ತು. ಏಕೆಂದರೆ ನಾವೆಷ್ಟು ಹೆಚ್ಚಿಗೆ ದಾನ ನೀಡುತ್ತೀರೋ ಅದನ್ನು ನೋಡಿ ಎಲ್ಲರೂ ಹಾಕುತ್ತಾರೆ. ಆಗ ಅನೇಕರ ಕಲ್ಯಾಣವಾಗಿ ಬಿಡುತ್ತದೆ ಎಂದು ಹೇಳಿಬಿಡುತ್ತಾರೆ. ಅದು ಭಕ್ತಿ ಮಾರ್ಗವಾಗಿತ್ತು ಅಂತ ಹೇಳ್ತಾರೆ ತಮ್ಮ. ಯಾವುದು ಯಾರಿಗೆ ಸಲ್ಲಬೇಕು ಎಂದು ವಿಧಿಲಿಖಿತವಾಗಿರುವುದೋ ಅದು ಎಷ್ಟೇ ತಡವಾದರೂ ಅವರಿಗೇಯೇ ಸಲ್ಲುತ್ತದೆ. ಸಾಗೋ ಜೀವನದಲ್ಲಿ ನಮ್ಮ ಜೊತೆ ಯಾರು ಇರುತ್ತಾರೆ ಅನ್ನೋದಕ್ಕಿಂತ ಕಷ್ಟದಲ್ಲಿ ಯಾರು ಕೈ ಹಿಡಿಯುತ್ತಾರೆ ಅನ್ನೋದು ಮುಖ್ಯ. ಏಕೆಂದರೆ ಮನಸ್ಸು ತಿಳಿದವರಿಗೆ ಮಾತ್ರ ನಮ್ಮ ನೋವು ಅರ್ಥವಾಗುವುದಂತೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಿದ್ದಾರೆ. ನಾವು ಗೋಪಿ ವಲ್ಲಭನ ಗೋಪ ಗೋಪಿಕೆಯರಾಗಿದ್ದೇವೆ. ಈ ಖುಷಿ ಹಾಗೂ ನಶೆಯಲ್ಲಿರಬೇಕಾಗಿದೆ. ಅಂತರ್ಮುಖಿಯಾಗಿ ವಿಚಾರ ಸಾಗರ ಮಂಥನ ಮಾಡಿ ತಂದೆಯ ಸಮಾನ ಶಿಕ್ಷಕರಾಗಬೇಕಾಗಿದೆ. ಸುಧಾಮನಂತೆ ತಮ್ಮೆಲ್ಲದನ್ನು ವರ್ಗಾವಣೆ ಮಾಡುವುದರ ಜೊತೆ ಜೊತೆಗೆ ವಿದ್ಯೆಯನ್ನ ಚೆನ್ನಾಗಿ ಓದಿಸಬೇಕು, ಓದಬೇಕು. ವಿನಾಶಕ್ಕೆ ಮೊದಲೇ ತಂದೆಯಿಂದ ಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಬೇಕು. ಕುಂಭಕರ್ಣನ ನಿದ್ರೆಯಲ್ಲಿ ಮಲಗಿರುವವರನ್ನ ಜಾಗೃತಗೊಳಿಸಬೇಕು.
ವರದಾನ ಮಧುರತೆಯ ಗುಣದ ಮೂಲಕ ಸಂಸ್ಕಾರ ಮಿಲನ ಮಾಡುತ್ತಾ ಮಂಗಳ ಮಿಲನ ಆಚರಿಸುವಂತಹ ಹೋಲಿ ಅಂಶಭವ. ಹೇಗೆ ಹೋಲಿಯಲ್ಲಿ ಬಣ್ಣ ಆಡುತ್ತಾರೆ ಮತ್ತು ಒಬ್ಬರಿನ್ನೊಬ್ಬರ ಮುಖವನ್ನು ಮಧುರ ಮಾಡಿಸುತ್ತಾ ಮಂಗಳ ಮಿಲನ ಆಚರಿಸುತ್ತಾರೆ, ಹಾಗೆಯೇ ನೀವು ಹೋಲಿ ಅಂಶ ಮಕ್ಕಳು ಯಾವಾಗ ಒಬ್ಬರಿನ್ನೊಬ್ಬರ ಸಂಘದ ಬಣ್ಣವನ್ನು ಹಚ್ಚಿ ಮಧುರತೆಯ ಸಿಹಿಯನ್ನು ತಿನ್ನಿಸುತ್ತೀರಿ, ನಿಮ್ಮ ನಯನಗಳಿಂದ ಮುಖದಿಂದ ನಡೆಯುತ್ತಾ ಮಧುರತೆ ಪ್ರತ್ಯಕ್ಷ ರೂಪದಲ್ಲಿ ಕಾಣಿಸುತ್ತದೆ. ಆಗ ಮಂಗಳ ಮಿಲನ ಅರ್ಥಾತ್ ಸಂಸ್ಕಾರ ಮಿಲನವಾಗುತ್ತದೆ. ಪರಸ್ಪರದಲ್ಲಿ ಸಂಸ್ಕಾರಗಳ ಮಿಲನವಾಗುವುದೇ ಪ್ರತ್ಯಕ್ಷತೆಯ ಆಧಾರವಾಗಿದೆ. ಇದರಿಂದಲೇ ಜೈಜೈಕಾರವಾಗುವುದು. ವಿದೇಹಿತನದ ಅಭ್ಯಾಸ ಮಾಡಿ. ಇದೇ ಅಭ್ಯಾಸ ಅನಿರೀಕ್ಷಿತವಾಗಿ ಬರುವ ಪೇಪರ್ನಲ್ಲಿ ಪಾಸ್ ಮಾಡಿಸುತ್ತದೆ.
ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಲೈಕ್ ಮಾಡಿ. ಓಂ ಶಾಂತಿ.